ಒಂದೊಳ್ಳೆ ಡಿಸಿಷನ್ ತಗೊಂಡು ಹೋಗ್ತಾ ಇದೀವಿ ನಾವಿಬ್ರು.
ನೆಕ್ಸ್ಟ್ ಇಯರ್ ನಮ್ಮಂತ ರಿಚ್ ಪರ್ಸನ್ ಯಾರು ಇರಲ್ಲ.
ಈ ನನ್ನ ಮಕ್ಕಳು ಒಂದೊಂದಲ್ಲ ಅಣ್ಣ, ಒಂದೊಂದಲ್ಲ.
ನಿಜ, ನಮ್ ಕೈಲೇ ನಮ್ಗೆ ನಂಬಕ್ ಆಗ್ತಾ ಇಲ್ಲ ನಾವು ಹೋಗ್ತಿರೋದು.
6 ಲಕ್ಷದೊಂದಿಗೆ ಇನ್ವೆಸ್ಟ್ ಮಾಡಾಕ್ತೀವಿ, ಆದ್ರೆ 60 ರೂಪಾಯಿನೂ ಇಲ್ಲ ನಮ್ಮ ಹತ್ರ. ಇದು 6 ರೂಪಾಯಿನೂ ಇಲ್ಲ, ಬಟ್
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನೀನ್ ಕಪ್ ಗೆದ್ದಾಗಿಂದ ಈ ಟಿ ಶರ್ಟ್ ಹಾಕ್ದವನು ಇದುವರೆಗೂ ಟಿ ಶರ್ಟ್ ಬಿಚ್ಚಿಲ್ಲ, ಸ್ನಾನನೂ ಮಾಡಿಲ್ಲ. ಈ ಸಲ ಕಪ್ ಗೆಲ್ಲೋವರೆಗೂ ಟಿ ಶರ್ಟ್ ಚೇಂಜ್ ಮಾಡಲ್ಲ ಏನು.
ಸೋತ್ರು RCB, ಗೆದ್ರು RCB, ಬಿಟ್ಟು ಕೊಡೋ ಮಕ್ಕಳ.
ನೆಕ್ಸ್ಟ್ ಇಯರ್ ನಾವು ನಮ್ಮಂತ ರಿಚ್ ಪರ್ಸನ್ ಕೆರೆ ಯಾರು ಇರಲ್ಲ.
ನೀವು ಕರ್ನಾಟಕ ಜನತೆ ಈ ಲೋಪರ್ ನನ್ನ ಮಕ್ಕಳ್ಕ ನೀವೇ ಕಲ್ಸ್ಬೇಕಪ್ಪ ಬುದ್ಧಿ, ನೀವೇ ಕಲ್ಸ್ಬೇಕು. ಈ ನನ್ನ ಮಕ್ಕಳು ಮೂರು ಬಿಟ್ಟು ನಿಂತ್ಬಿಟ್ಟವ್ರಣ್ಣ, ಮಾನ ಮರ್ಯಾದೆ ಏನೂ ಇಲ್ಲ ಅಣ್ಣ.
ರಿಪೋರ್ಟ್ ಮಾಡೋದು.
ಇಷ್ಟು ಹೇಳಕ್ ಇಷ್ಟಪಡ್ತೀನಿ. Okay friend, bye.